ಐದರ ತಿಂಗಳು ತುಲಾ ರಾಶಿಯವರಿಗೆ ಅದೃಷ್ಟದ ಬೆಂಬಲ ಮತ್ತು ಅನಿರೀಕ್ಷಿತ ಯಶಸ್ಸಿನ ತಿಂಗಳು. ಗ್ರಹಗಳ ಸಂಚಾರವು ನಿಮ್ಮ ಅದೃಷ್ಟ, ಸಂಪತ್ತು ಮತ್ತು ವೈಯಕ್ತಿಕ ಸಂಬಂಧಗಳ ಮೇಲೆ ಕೇಂದ್ರೀಕೃತವಾಗಿರುತ್ತದೆ. ನಿಮ್ಮ ಅಧಿಪತಿ ಗ್ರಹವಾದ ಶುಕ್ರನು ಅನುಕೂಲಕರ ಸ್ಥಾನದಲ್ಲಿರುವುದರಿಂದ ನಿಮ್ಮ ಜೀವನದಲ್ಲಿ ಸೌಕರ್ಯ ಮತ್ತು ಸಂತೋಷ ಹೆಚ್ಚಾಗುತ್ತದೆ. ಒಂದು. ಗ್ರಹಗಳ ಸಂಚಾರ ಮತ್ತು ನಿರ್ದಿಷ್ಟ ಜ್ಯೋತಿಷ್ಯ ವಿಶ್ಲೇಷಣೆ. ಎ. ಗುರು ಗ್ರಹದ ಅದೃಷ್ಟದ ಬೆಂಬಲ. ಡಿಸೆಂಬರ್ ನಾಲ್ಕರ ನಂತರ ಗುರು ಗ್ರಹವು ನಿಮ್ಮ ಒಂಬತ್ತನೇ ಮನೆಗೆ, ಭಾಗ್ಯಸ್ಥಾನ, ಹಿಮ್ಮುಖವಾಗಿ ರೆಟ್ರೋಗ್ರೇಡ್ ಪ್ರವೇಶಿಸುತ್ತಾನೆ. ಈ ಸ್ಥಾನವು ಅತ್ಯಂತ ಶುಭಕರವಾಗಿದ್ದು ಅದೃಷ್ಟ ಮತ್ತು ಧಾರ್ಮಿಕ ಚಟುವಟಿಕೆಗಳಿಗೆ ಭಾರಿ ಬೆಂಬಲ ನೀಡುತ್ತದೆ. ಫಲಿತಾಂಶ: ನಿಮ್ಮ ದೀರ್ಘಕಾಲದ ಪ್ರಯತ್ನಗಳು ಈ ತಿಂಗಳು ಫಲ ನೀಡಲು ಪ್ರಾರಂಭಿಸುತ್ತವೆ. ನಿಮ್ಮ ತಂದೆ ಅಥವಾ ಗುರುವಿನಂತಹ ಹಿರಿಯರಿಂದ ನಿಮಗೆ ಸಂಪೂರ್ಣ ಮಾರ್ಗದರ್ಶನ ಮತ್ತು ಬೆಂಬಲ ದೊರೆಯುತ್ತದೆ. ಇದು ಉನ್ನತ ಶಿಕ್ಷಣ ಮತ್ತು ವಿದೇಶ ಪ್ರಯಾಣಕ್ಕೆ ಉತ್ತಮ ಸಮಯ. ಬಿ. ಮಂಗಳನ ಸಂಚಾರ, ಸಂವಹನದಲ್ಲಿ ಶಕ್ತಿ. ಡಿಸೆಂಬರ್ ಏಳರ ನಂತರ ಮಂಗಳ ಗ್ರಹವು ನಿಮ್ಮ ಮೂರನೇ ಮನೆಗೆ, ಪರಾಕ್ರಮ, ಧೈರ್ಯ ಮತ್ತು ಸಂವಹನ ಸಾಗುತ್ತಾನೆ. ಈ ಸಂಚಾರವು ನಿಮ್ಮ ಧೈರ್ಯ, ಆತ್ಮವಿಶ್ವಾಸ ಮತ್ತು ಮಾತಿನಲ್ಲಿನ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಲಾಭ: ಈ ಶಕ್ತಿಯು ನಿಮ್ಮ ವೃತ್ತಿ ಕ್ಷೇತ್ರದಲ್ಲಿ, ವಿಶೇಷವಾಗಿ ಮಾತುಕತೆ, ಮಾರಾಟ ಮತ್ತು ಸಂವಹನಕ್ಕೆ ಸಂಬಂಧಿಸಿದ ಕೆಲಸಗಳಲ್ಲಿ ಯಶಸ್ಸನ್ನು ತರುತ್ತದೆ. ಸಣ್ಣ ಪ್ರಯಾಣಗಳು ಲಾಭದಾಯಕವಾಗುತ್ತವೆ. ಸಿ. ಶುಕ್ರನ ಮತ್ತು ಸೂರ್ಯನ ಪ್ರಭಾವ, ಸಂಪತ್ತು ಮತ್ತು ಸಂಪರ್ಕ. ಶುಕ್ರ, ಅಧಿಪತಿ ಗ್ರಹ. ಶುಕ್ರ ಗ್ರಹದ ಬಲದಿಂದಾಗಿ ನಿಮ್ಮ ಆರ್ಥಿಕ ಸ್ಥಿತಿ ಮತ್ತು ಸಾಮಾಜಿಕ ಸ್ಥಾನಮಾನ ಸುಧಾರಿಸುತ್ತದೆ. ನಿಮ್ಮ ವ್ಯಕ್ತಿತ್ವ ಹೆಚ್ಚು ಆಕರ್ಷಕವಾಗಿ ತೋರುತ್ತದೆ. ಸೂರ್ಯ, ತಿಂಗಳ ಬಹುಪಾಲು ಸೂರ್ಯನ ಪ್ರಭಾವವು ನಿಮ್ಮ ಸಂವಹನ ಮತ್ತು ಹಣಕಾಸಿನ ಮನೆಗಳ ಮೇಲೆ ಇರುವುದರಿಂದ ಸರ್ಕಾರಿ ಅಥವಾ ಅಧಿಕಾರ ಕೇಂದ್ರಗಳೊಂದಿಗೆ ವ್ಯವಹರಿಸುವಾಗ ನಿಮಗೆ ಯಶಸ್ಸು ಸಿಗುತ್ತದೆ. ಎರಡು. ವೃತ್ತಿ, ವ್ಯವಹಾರ ಮತ್ತು ಹಣಕಾಸಿನ ಆಳವಾದ ವಿಶ್ಲೇಷಣೆ. ವೃತ್ತಿ ಮತ್ತು ಉದ್ಯೋಗ ನಿರ್ಧಾರಗಳಲ್ಲಿ ಯಶಸ್ಸು. ಮಂಗಳನ ಧೈರ್ಯ ಮತ್ತು ಬುಧನ ಬುದ್ಧಿವಂತಿಕೆಯಿಂದಾಗಿ ನೀವು ಕೆಲಸದ ಸ್ಥಳದಲ್ಲಿ ಪ್ರಮುಖ ಮತ್ತು ನಿರ್ಣಾಯಕ ನಿರ್ಧಾರಗಳನ್ನು ತೆಗೆದುಕೊಳ್ಳುವಿರಿ. ಇದು ನಿಮ್ಮ ವೃತ್ತಿ ಪ್ರಗತಿಗೆ ಸಹಾಯ ಮಾಡುತ್ತದೆ. ಸಹೋದ್ಯೋಗಿಗಳ ಬೆಂಬಲ. ನಿಮ್ಮ ಕಿರಿಯ ಸಹೋದ್ಯೋಗಿಗಳಿಂದ ಅಥವಾ ಒಡಹುಟ್ಟಿದವರಿಂದ ನಿಮಗೆ ಸಂಪೂರ್ಣ ಬೆಂಬಲ ದೊರೆಯುತ್ತದೆ. ನಿಮ್ಮ ಹೊಸ ಆಲೋಚನೆಗಳನ್ನು ಕಾರ್ಯಗತಗೊಳಿಸಲು ಇದು ಉತ್ತಮ ಸಮಯ. ವ್ಯಾಪಾರ. ವ್ಯಾಪಾರಸ್ಥರಿಗೆ ಈ ತಿಂಗಳು ಹೊಸ ಸಂಪರ್ಕಗಳನ್ನು ನಿರ್ಮಿಸಲು ಮತ್ತು ಮಾರಾಟವನ್ನು ಹೆಚ್ಚಿಸಲು ಅತ್ಯುತ್ತಮವಾಗಿದೆ. ಸಣ್ಣ ವ್ಯಾಪಾರ ಪ್ರಯಾಣಗಳು ಅತ್ಯಂತ ಲಾಭದಾಯಕವಾಗಲಿವೆ. ಹಣಕಾಸು ಮತ್ತು ಹೂಡಿಕೆ. ಅದೃಷ್ಟದ ಆರ್ಥಿಕ ಬೆಂಬಲ. ಗುರುಗ್ರಹವು ಭಾಗ್ಯಸ್ಥಾನದಲ್ಲಿರುವುದರಿಂದ ಅನಿರೀಕ್ಷಿತ ಆರ್ಥಿಕ ಲಾಭ ಅಥವಾ ಅದೃಷ್ಟದಿಂದ ಹಣ ಸಿಗುವ ಸಾಧ್ಯತೆ ಇದೆ. ಹೂಡಿಕೆ. ಈ ತಿಂಗಳು ಧಾರ್ಮಿಕ ಅಥವಾ ಶೈಕ್ಷಣಿಕ ಉದ್ದೇಶಗಳಿಗಾಗಿ ಹಣವನ್ನು ಖರ್ಚು ಮಾಡುವಿರಿ. ಯಾವುದೇ ಹೊಸ ಹೂಡಿಕೆ ಮಾಡುವ ಮೊದಲು ದೀರ್ಘಾವಧಿಯ ಯೋಜನೆಯನ್ನು ರೂಪಿಸುವುದು ಅಗತ್ಯ. ಸಂಪತ್ತಿನ ವೃದ್ಧಿ. ಅಧಿಪತಿ ಶುಕ್ರನಿಂದಾಗಿ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ನಲ್ಲಿ ಮತ್ತು ಸ್ಥಿರಾಸ್ತಿಯಲ್ಲಿ ಉತ್ತಮ ವೃದ್ಧಿಯನ್ನು ನಿರೀಕ್ಷಿಸಬಹುದು.
ಮೂರು. ಸಂಬಂಧಗಳು, ಆರೋಗ್ಯ ಮತ್ತು ಶಿಕ್ಷಣ. ಪ್ರೀತಿ ಮತ್ತು ಕುಟುಂಬ. ಸಂಬಂಧಗಳಲ್ಲಿ ಸ್ಪಷ್ಟತೆ. ನಿಮ್ಮ ಸಂವಹನ ಕೌಶಲ್ಯವು ಹೆಚ್ಚುವುದರಿಂದ ಸಂಬಂಧಗಳಲ್ಲಿನ ಯಾವುದೇ ಗೊಂದಲಗಳನ್ನು ನೀವು ಪ್ರೀತಿಯ ಮಾತುಗಳಿಂದ ಬಗೆಹರಿಸಲು ಸಾಧ್ಯವಾಗುತ್ತದೆ. ಪ್ರೇಮ ಜೀವನ. ಪ್ರೇಮ ಸಂಬಂಧಗಳು ಸ್ಥಿರವಾಗಿರುತ್ತವೆ ಮತ್ತು ಸಂತೋಷಕರವಾಗಿರುತ್ತವೆ. ಶುಕ್ರನ ಬಲದಿಂದ ನಿಮ್ಮ ಆಕರ್ಷಣೆ ಹೆಚ್ಚುತ್ತದೆ. ಇದು ಹೊಸ ಸಂಬಂಧಗಳನ್ನು ಪ್ರಾರಂಭಿಸಲು ಸಹಾಯ ಮಾಡಬಹುದು. ದಾಂಪತ್ಯ. ವೈವಾಹಿಕ ಜೀವನದಲ್ಲಿ ಸಾಮರಸ್ಯ ಇರುತ್ತದೆ. ದೂರ ಪ್ರಯಾಣ ಅಥವಾ ಧಾರ್ಮಿಕ ಪ್ರವಾಸಗಳಿಗೆ ಹೋಗುವ ಯೋಗವಿದೆ. ಇದು ಸಂಬಂಧವನ್ನು ಬಲಪಡಿಸುತ್ತದೆ. ಆರೋಗ್ಯ ಮತ್ತು ಶಿಕ್ಷಣ. ಆರೋಗ್ಯ. ನಿಮ್ಮ ಆರೋಗ್ಯವು ಸಾಮಾನ್ಯವಾಗಿ ಉತ್ತಮವಾಗಿರುತ್ತದೆ. ಆದರೆ ಪ್ರಯಾಣದ ಸಮಯದಲ್ಲಿ ಆಹಾರದ ಬಗ್ಗೆ ಎಚ್ಚರಿಕೆ ವಹಿಸಿ. ಮಂಗಳನ ಪ್ರಭಾವದಿಂದಾಗಿ ಸಣ್ಣ ಗಾಯಗಳು ಅಥವಾ ಉತ್ಸಾಹದಿಂದಾಗಿ ಆಯಾಸ ಉಂಟಾಗಬಹುದು. ಶಿಕ್ಷಣ. ವಿದ್ಯಾರ್ಥಿಗಳಿಗೆ ಈ ತಿಂಗಳು ಅತ್ಯುತ್ತಮವಾಗಿದೆ. ಉನ್ನತ ಶಿಕ್ಷಣ ಅಥವಾ ವಿದೇಶದಲ್ಲಿ ಓದಲು ಬಯಸುವವರಿಗೆ ಅದೃಷ್ಟದ ಬೆಂಬಲ ಸಿಗುತ್ತದೆ. ನಿಮ್ಮ ಅಧ್ಯಯನದಲ್ಲಿನ ಶ್ರಮವು ಯಶಸ್ಸನ್ನು ತರುತ್ತದೆ. ನಾಲ್ಕು. ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದಕ್ಕೆ ವಿಶೇಷ ಸಲಹೆ ಮತ್ತು ಪರಿಹಾರ. ವಿಭಾಗ. ವಿವರವಾದ ಸಲಹೆ. ಪರಿಹಾರ. ಪ್ರತಿದಿನ ಶ್ರೀ ಮಹಾಲಕ್ಷ್ಮಿಯನ್ನು ಆರಾಧಿಸಿ ಮತ್ತು ಕನ್ಯೆಯರಿಗೆ, ಚಿಕ್ಕ ಹೆಣ್ಣು ಮಕ್ಕಳಿಗೆ ಸಿಹಿ ತಿಂಡಿಗಳನ್ನು ನೀಡಿ. ಇದು ಶುಕ್ರಗ್ರಹದ ಬಲವನ್ನು ಹೆಚ್ಚಿಸುತ್ತದೆ. ಅದೃಷ್ಟದ ವೃದ್ಧಿ. ಅದೃಷ್ಟದ ಬೆಂಬಲ ಹೆಚ್ಚಾಗಲು ನಿಮ್ಮ ಹಿರಿಯ ಆಶೀರ್ವಾದ ಪಡೆಯಿರಿ ಮತ್ತು ನಿಯಮಿತವಾಗಿ ದೇವಸ್ಥಾನಗಳಿಗೆ ಭೇಟಿ ನೀಡಿ. ನಿರ್ಧಾರಗಳು. ಮಂಗಳನ ಪ್ರಭಾವದಿಂದ ಆತುರದ ನಿರ್ಧಾರ ತೆಗೆದುಕೊಳ್ಳುವ ಸಾಧ್ಯತೆ ಇರುವುದರಿಂದ ಯಾವುದೇ ಪ್ರಮುಖ ನಿರ್ಧಾರ ತೆಗೆದುಕೊಳ್ಳುವ ಮುನ್ನ ಎರಡು ಬಾರಿ ಯೋಚಿಸಿ. ತುಲಾ ರಾಶಿ ಲಿಬ್ರಾ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು ಮಾಸ ಭವಿಷ್ಯ. ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದರ ತಿಂಗಳು ತುಲಾ ರಾಶಿಯವರಿಗೆ ಅದೃಷ್ಟದ ಬೆಂಬಲ ಮತ್ತು ಅನಿರೀಕ್ಷಿತ ಯಶಸ್ಸಿನ ತಿಂಗಳು. ಗ್ರಹಗಳ ಸಂಚಾರವು ನಿಮ್ಮ ಅದೃಷ್ಟ, ಸಂಪತ್ತು ಮತ್ತು ವೈಯಕ್ತಿಕ ಸಂಬಂಧಗಳ ಮೇಲೆ ಕೇಂದ್ರೀಕೃತವಾಗಿರುತ್ತದೆ. ನಿಮ್ಮ ಅಧಿಪತಿ ಗ್ರಹವಾದ ಶುಕ್ರನು ಅನುಕೂಲಕರ ಸ್ಥಾನದಲ್ಲಿರುವುದರಿಂದ ನಿಮ್ಮ ಜೀವನದಲ್ಲಿ ಸೌಕರ್ಯ ಮತ್ತು ಸಂತೋಷ ಹೆಚ್ಚಾಗುತ್ತದೆ. ಒಂದು. ಗ್ರಹಗಳ ಸಂಚಾರ ಮತ್ತು ನಿರ್ದಿಷ್ಟ ಜ್ಯೋತಿಷ್ಯ ವಿಶ್ಲೇಷಣೆ. ಎ. ಗುರು ಗ್ರಹದ ಅದೃಷ್ಟದ ಬೆಂಬಲ. ಡಿಸೆಂಬರ್ ನಾಲ್ಕರ ನಂತರ ಗುರು ಗ್ರಹವು ನಿಮ್ಮ ಒಂಬತ್ತನೇ ಮನೆಗೆ, ಭಾಗ್ಯಸ್ಥಾನ, ಹಿಮ್ಮುಖವಾಗಿ ರೆಟ್ರೋಗ್ರೇಡ್ ಪ್ರವೇಶಿಸುತ್ತಾನೆ. ಈ ಸ್ಥಾನವು ಅತ್ಯಂತ ಶುಭಕರವಾಗಿದ್ದು ಅದೃಷ್ಟ ಮತ್ತು ಧಾರ್ಮಿಕ ಚಟುವಟಿಕೆಗಳಿಗೆ ಭಾರಿ ಬೆಂಬಲ ನೀಡುತ್ತದೆ. ಫಲಿತಾಂಶ: ನಿಮ್ಮ ದೀರ್ಘಕಾಲದ ಪ್ರಯತ್ನಗಳು ಈ ತಿಂಗಳು ಫಲ ನೀಡಲು ಪ್ರಾರಂಭಿಸುತ್ತವೆ. ನಿಮ್ಮ ತಂದೆ ಅಥವಾ ಗುರುವಿನಂತಹ ಹಿರಿಯರಿಂದ ನಿಮಗೆ ಸಂಪೂರ್ಣ ಮಾರ್ಗದರ್ಶನ ಮತ್ತು ಬೆಂಬಲ ದೊರೆಯುತ್ತದೆ. ಇದು ಉನ್ನತ ಶಿಕ್ಷಣ ಮತ್ತು ವಿದೇಶ ಪ್ರಯಾಣಕ್ಕೆ ಉತ್ತಮ ಸಮಯ.
ಬಿ. ಮಂಗಳನ ಸಂಚಾರ, ಸಂವಹನದಲ್ಲಿ ಶಕ್ತಿ. ಡಿಸೆಂಬರ್ ಏಳರ ನಂತರ ಮಂಗಳ ಗ್ರಹವು ನಿಮ್ಮ ಮೂರನೇ ಮನೆಗೆ ಪರಾಕ್ರಮ, ಧೈರ್ಯ ಮತ್ತು ಸಂವಹನ ಸಾಗುತ್ತಾನೆ. ಈ ಸಂಚಾರವು ನಿಮ್ಮ ಧೈರ್ಯ, ಆತ್ಮವಿಶ್ವಾಸ ಮತ್ತು ಮಾತಿನಲ್ಲಿನ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಲಾಭ: ಈ ಶಕ್ತಿಯು ನಿಮ್ಮ ವೃತ್ತಿ ಕ್ಷೇತ್ರದಲ್ಲಿ, ವಿಶೇಷವಾಗಿ ಮಾತುಕತೆ, ಮಾರಾಟ ಮತ್ತು ಸಂವಹನಕ್ಕೆ ಸಂಬಂಧಿಸಿದ ಕೆಲಸಗಳಲ್ಲಿ ಯಶಸ್ಸನ್ನು ತರುತ್ತದೆ. ಸಣ್ಣ ಪ್ರಯಾಣಗಳು ಲಾಭದಾಯಕವಾಗುತ್ತವೆ. ಸಿ. ಶುಕ್ರನ ಮತ್ತು ಸೂರ್ಯನ ಪ್ರಭಾವ, ಸಂಪತ್ತು ಮತ್ತು ಸಂಪರ್ಕ. ಶುಕ್ರ ಅಧಿಪತಿ ಗ್ರಹ. ಶುಕ್ರ ಗ್ರಹದ ಬಲದಿಂದಾಗಿ ನಿಮ್ಮ ಆರ್ಥಿಕ ಸ್ಥಿತಿ ಮತ್ತು ಸಾಮಾಜಿಕ ಸ್ಥಾನಮಾನ ಸುಧಾರಿಸುತ್ತದೆ. ನಿಮ್ಮ ವ್ಯಕ್ತಿತ್ವ ಹೆಚ್ಚು ಆಕರ್ಷಕವಾಗಿ ತೋರುತ್ತದೆ. ಸೂರ್ಯ ತಿಂಗಳ ಬಹುಪಾಲು ಸೂರ್ಯನ ಪ್ರಭಾವವು ನಿಮ್ಮ ಸಂವಹನ ಮತ್ತು ಹಣಕಾಸಿನ ಮನೆಗಳ ಮೇಲೆ ಇರುವುದರಿಂದ ಸರ್ಕಾರಿ ಅಥವಾ ಅಧಿಕಾರ ಕೇಂದ್ರಗಳೊಂದಿಗೆ ವ್ಯವಹರಿಸುವಾಗ ನಿಮಗೆ ಯಶಸ್ಸು ಸಿಗುತ್ತದೆ. ಎರಡು. ವೃತ್ತಿ, ವ್ಯವಹಾರ ಮತ್ತು ಹಣಕಾಸಿನ ಆಳವಾದ ವಿಶ್ಲೇಷಣೆ. ವೃತ್ತಿ ಮತ್ತು ಉದ್ಯೋಗ ನಿರ್ಧಾರಗಳಲ್ಲಿ ಯಶಸ್ಸು. ಮಂಗಳನ ಧೈರ್ಯ ಮತ್ತು ಬುಧನ ಬುದ್ಧಿವಂತಿಕೆಯಿಂದಾಗಿ ನೀವು ಕೆಲಸದ ಸ್ಥಳದಲ್ಲಿ ಪ್ರಮುಖ ಮತ್ತು ನಿರ್ಣಾಯಕ ನಿರ್ಧಾರಗಳನ್ನು ತೆಗೆದುಕೊಳ್ಳುವಿರಿ. ಇದು ನಿಮ್ಮ ವೃತ್ತಿ ಪ್ರಗತಿಗೆ ಸಹಾಯ ಮಾಡುತ್ತದೆ. ಸಹೋದ್ಯೋಗಿಗಳ ಬೆಂಬಲ. ನಿಮ್ಮ ಕಿರಿಯ ಸಹೋದ್ಯೋಗಿಗಳಿಂದ ಅಥವಾ ಒಡಹುಟ್ಟಿದವರಿಂದ ನಿಮಗೆ ಸಂಪೂರ್ಣ ಬೆಂಬಲ ದೊರೆಯುತ್ತದೆ. ನಿಮ್ಮ ಹೊಸ ಆಲೋಚನೆಗಳನ್ನು ಕಾರ್ಯಗತಗೊಳಿಸಲು ಇದು ಉತ್ತಮ ಸಮಯ. ವ್ಯಾಪಾರ. ವ್ಯಾಪಾರಸ್ಥರಿಗೆ ಈ ತಿಂಗಳು ಹೊಸ ಸಂಪರ್ಕಗಳನ್ನು ನಿರ್ಮಿಸಲು ಮತ್ತು ಮಾರಾಟವನ್ನು ಹೆಚ್ಚಿಸಲು ಅತ್ಯುತ್ತಮವಾಗಿದೆ. ಸಣ್ಣ ವ್ಯಾಪಾರ ಪ್ರಯಾಣಗಳು ಅತ್ಯಂತ ಲಾಭದಾಯಕವಾಗಲಿವೆ. ಹಣಕಾಸು ಮತ್ತು ಹೂಡಿಕೆ. ಅದೃಷ್ಟದ ಆರ್ಥಿಕ ಬೆಂಬಲ. ಗುರುಗ್ರಹವು ಭಾಗ್ಯಸ್ಥಾನದಲ್ಲಿರುವುದರಿಂದ ಅನಿರೀಕ್ಷಿತ ಆರ್ಥಿಕ ಲಾಭ ಅಥವಾ ಅದೃಷ್ಟದಿಂದ ಹಣ ಸಿಗುವ ಸಾಧ್ಯತೆ ಇದೆ. ಹೂಡಿಕೆ. ಈ ತಿಂಗಳು ಧಾರ್ಮಿಕ ಅಥವಾ ಶೈಕ್ಷಣಿಕ ಉದ್ದೇಶಗಳಿಗಾಗಿ ಹಣವನ್ನು ಖರ್ಚು ಮಾಡುವಿರಿ. ಯಾವುದೇ ಹೊಸ ಹೂಡಿಕೆ ಮಾಡುವ ಮೊದಲು ದೀರ್ಘಾವಧಿಯ ಯೋಜನೆಯನ್ನು ರೂಪಿಸುವುದು ಅಗತ್ಯ. ಸಂಪತ್ತಿನ ವೃದ್ಧಿ. ಅಧಿಪತಿ ಶುಕ್ರನಿಂದಾಗಿ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ನಲ್ಲಿ ಮತ್ತು ಸ್ಥಿರಾಸ್ತಿಯಲ್ಲಿ ಉತ್ತಮ ವೃದ್ಧಿಯನ್ನು ನಿರೀಕ್ಷಿಸಬಹುದು. ಮೂರು. ಸಂಬಂಧಗಳು, ಆರೋಗ್ಯ ಮತ್ತು ಶಿಕ್ಷಣ. ಪ್ರೀತಿ ಮತ್ತು ಕುಟುಂಬ. ಸಂಬಂಧಗಳಲ್ಲಿ ಸ್ಪಷ್ಟತೆ. ನಿಮ್ಮ ಸಂವಹನ ಕೌಶಲ್ಯವು ಹೆಚ್ಚುವುದರಿಂದ ಸಂಬಂಧಗಳಲ್ಲಿನ ಯಾವುದೇ ಗೊಂದಲಗಳನ್ನು ನೀವು ಪ್ರೀತಿಯ ಮಾತುಗಳಿಂದ ಬಗೆಹರಿಸಲು ಸಾಧ್ಯವಾಗುತ್ತದೆ. ಪ್ರೇಮ ಜೀವನ. ಪ್ರೇಮ ಸಂಬಂಧಗಳು ಸ್ಥಿರವಾಗಿರುತ್ತವೆ ಮತ್ತು ಸಂತೋಷಕರವಾಗಿರುತ್ತವೆ. ಶುಕ್ರನ ಬಲದಿಂದ ನಿಮ್ಮ ಆಕರ್ಷಣೆ ಹೆಚ್ಚುತ್ತದೆ. ಇದು ಹೊಸ ಸಂಬಂಧಗಳನ್ನು ಪ್ರಾರಂಭಿಸಲು ಸಹಾಯ ಮಾಡಬಹುದು. ದಾಂಪತ್ಯ. ವೈವಾಹಿಕ ಜೀವನದಲ್ಲಿ ಸಾಮರಸ್ಯ ಇರುತ್ತದೆ. ದೂರ ಪ್ರಯಾಣ ಅಥವಾ ಧಾರ್ಮಿಕ ಪ್ರವಾಸಗಳಿಗೆ ಹೋಗುವ ಯೋಗವಿದೆ. ಇದು ಸಂಬಂಧವನ್ನು ಬಲಪಡಿಸುತ್ತದೆ. ಆರೋಗ್ಯ ಮತ್ತು ಶಿಕ್ಷಣ. ಆರೋಗ್ಯ. ನಿಮ್ಮ ಆರೋಗ್ಯವು ಸಾಮಾನ್ಯವಾಗಿ ಉತ್ತಮವಾಗಿರುತ್ತದೆ. ಆದರೆ ಪ್ರಯಾಣದ ಸಮಯದಲ್ಲಿ ಆಹಾರದ ಬಗ್ಗೆ ಎಚ್ಚರಿಕೆ ವಹಿಸಿ. ಮಂಗಳನ ಪ್ರಭಾವದಿಂದಾಗಿ ಸಣ್ಣ ಗಾಯಗಳು ಅಥವಾ ಉತ್ಸಾಹದಿಂದಾಗಿ ಆಯಾಸ ಉಂಟಾಗಬಹುದು. ಶಿಕ್ಷಣ. ವಿದ್ಯಾರ್ಥಿಗಳಿಗೆ ಈ ತಿಂಗಳು ಅತ್ಯುತ್ತಮವಾಗಿದೆ. ಉನ್ನತ ಶಿಕ್ಷಣ ಅಥವಾ ವಿದೇಶದಲ್ಲಿ ಓದಲು ಬಯಸುವವರಿಗೆ ಅದೃಷ್ಟದ ಬೆಂಬಲ ಸಿಗುತ್ತದೆ. ನಿಮ್ಮ ಅಧ್ಯಯನದಲ್ಲಿನ ಶ್ರಮವು ಯಶಸ್ಸನ್ನು ತರುತ್ತದೆ. ನಾಲ್ಕು. ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಕ್ಕೆ ವಿಶೇಷ ಸಲಹೆ ಮತ್ತು ಪರಿಹಾರ.
ವಿಭಾಗ: ವಿವರವಾದ ಸಲಹೆ. ಪರಿಹಾರ: ಪ್ರತಿದಿನ ಶ್ರೀ ಮಹಾಲಕ್ಷ್ಮಿಯನ್ನು ಆರಾಧಿಸಿ ಮತ್ತು ಕನ್ಯೆಯರಿಗೆ, ಚಿಕ್ಕ ಹೆಣ್ಣು ಮಕ್ಕಳಿಗೆ ಸಿಹಿ ತಿಂಡಿಗಳನ್ನು ನೀಡಿ. ಇದು ಶುಕ್ರಗ್ರಹದ ಬಲವನ್ನು ಹೆಚ್ಚಿಸುತ್ತದೆ. ಅದೃಷ್ಟದ ವೃದ್ಧಿ. ಅದೃಷ್ಟದ ಬೆಂಬಲ ಹೆಚ್ಚಾಗಲು ನಿಮ್ಮ ಹಿರಿಯರ ಆಶೀರ್ವಾದ ಪಡೆಯಿರಿ ಮತ್ತು ನಿಯಮಿತವಾಗಿ ದೇವಸ್ಥಾನಗಳಿಗೆ ಭೇಟಿ ನೀಡಿ. ನಿರ್ಧಾರಗಳು. ಮಂಗಳನ ಪ್ರಭಾವದಿಂದ ಆತುರದ ನಿರ್ಧಾರ ತೆಗೆದುಕೊಳ್ಳುವ ಸಾಧ್ಯತೆ ಇರುವುದರಿಂದ ಯಾವುದೇ ಪ್ರಮುಖ ನಿರ್ಧಾರ ತೆಗೆದುಕೊಳ್ಳುವ ಮುನ್ನ ಎರಡು ಬಾರಿ ಯೋಚಿಸಿ.